ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಉರ್ದು ಭಾಷೆಯ ಹೆಸರಿನಲ್ಲಿ ಹೊಸ ವಿವಾದವೊಂದು ಹುಟ್ಟುಕೊಂಡಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಉರ್ದು ಭಾಷೆಯ ಪ್ರಚಾರಕ್ಕಾಗಿ 100 ಕೋಟಿ ರೂಪಾಯಿ ಅನುದಾನವನ್ನು ನೀಡಿದೆ. ಆದರೆ ರಾಜ್ಯದ ಅಧಿಕೃತ ಭಾಷೆ ಎನಿಸಿಕೊಂಡಿರುವಂತಹ ಕನ್ನಡ ಭಾಷೆಗೆ ಕೇವಲ 32 ಕೋಟಿ ರೂಪಾಯಿ ಅನುದಾನವನ್ನು ನೀಡಿ ಸ್ಥಳೀಯ ಭಾಷೆಯನ್ನು ಕಡೆಗಣಿಸಿದೆ ಅಂತ ಸಂಪೂರ್ಣ ಸುಳ್ಳು ಮಾಹಿತಿಯ ತುಂಬಿರುವ ಪೋಸ್ಟ್ಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಡಲಾಗ್ತಾ ಇದೆ. ಈ ಹಸಿ ಸುಳ್ಳನ್ನೇ ಆಧರಿಸಿ ರಾಜ್ಯ ಬಿಜೆಪಿ ಕೂಡ ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಈ ಬಗ್ಗೆ ಟ್ವೀಟ್ ಅನ್ನ ಮಾಡಿದೆ. ಆದರೆ Fake news ನಂಬಿ ಅವಸರದಲ್ಲಿ ಟ್ವೀಟ್ ಮಾಡೋ ಮೊದಲು ಆ ಸುದ್ದಿ ನಿಜವೋ ಸುಳ್ಳೋ ಅನ್ನೋದನ್ನು ಖಚಿತಪಡಿಸಿಕೊಳ್ಳುವಂತಹ ಜವಾಬ್ದಾರಿಯನ್ನು ಕೂಡ ವಿರೋಧ ಪಕ್ಷವಾದಂತಹ ಬಿಜೆಪಿ ಮರೆತು ಹಾಕಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂತಹ ಪೋಸ್ಟ್ನಲ್ಲಿ ಸರ್ಕಾರ ಉರ್ದು ಭಾಷೆಗೆ 100 ಕೋಟಿ ಅನುದಾನ ನೀಡಿದೆ ಅನ್ನೋದಷ್ಟೇ ಇಲ್ಲ, ಅದರ ಜೊತೆಗೆ ತುಳು ಭಾಷೆಗೆ ಯಾವುದೇ ಅನುದಾನವನ್ನು ನೀಡಿಲ್ಲ ಅಂತಲೂ ಉಲ್ಲೇಖಿಸಲಾಗಿದೆ. ಕೊಂಕಣಿ, ಕೊಡವ, ಬ್ಯಾರಿ, ಅರೆ ಭಾಷೆಗೆ ತಲಾ 45 ಲಕ್ಷ ಅನುದಾನವನ್ನು ನೀಡಿದ್ದಾರೆ. ಇದೆಲ್ಲವನ್ನು ಒಟ್ಟುಗೂಡಿಸಿದ್ರೆ ಸರ್ಕಾರ ಸ್ಥಳೀಯ ಪ್ರಾದೇಶಿಕ ಭಾಷೆಗಳಿಗೆ ನೀಡಿದ ಅನುದಾನ ಕೇವಲ 2 ಕೋಟಿ 70 ಲಕ್ಷ ಆಗುತ್ತೆ. ರಾಜ್ಯದ ಅಧಿಕೃತ ಭಾಷೆಯಾದ ಕನ್ನಡಕ್ಕೆ ನೀಡಿದ ಅನುದಾನ ಕೇವಲ 32 ಕೋಟಿ. ಆದರೆ ಉರ್ದು ಭಾಷೆಗೆ 100 ಕೋಟಿ ನೀಡುವ ಮೂಲಕ ಸರ್ಕಾರ ಉರ್ದು ಪ್ರೇಮವನ್ನು ತೋರ್ತಿದೆ ಎನ್ನುವ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನವನ್ನ ಮಾಡಲಾಗಿದೆ. ಅದರಲ್ಲೂ ತುಳು ಭಾಷೆಗೆ ಅನುದಾನವನ್ನೇ ನೀಡಿಲ್ಲ, ಆದರೆ ಉರ್ದು ಮತ್ತು ಬ್ಯಾರಿ ಭಾಷೆಗಳಿಗೆ ಭಾರಿ ಅನುದಾನ ಒದಗಿಸಲಾಗಿದೆ ಎನ್ನುವಂತೆ ಬಿಂಬಿಸುವ ಮೂಲಕ ಕರಾವಳಿಯ ಮುಸಲ್ಮಾನರ ವಿರುದ್ಧ ಹಿಂದೂಗಳನ್ನ ಎತ್ತಿಕಟ್ಟುವ ಹುನ್ನಾರವನ್ನು ವ್ಯವಸ್ಥಿತವಾಗಿ ನಡೆಸಲಾಗ್ತಿದೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗ್ತಿದೆ. ಇದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿರುವ ಸುಳ್ಳಿನ ಕಥೆಯಾಯಿತು. ಹಾಗಿದ್ರೆ ಅಸಲಿಯತ್ತೇನು? ರಾಜ್ಯ ಸರ್ಕಾರ ಉರ್ದು ಭಾಷೆಗೆ 100 ಕೋಟಿ ಅನುದಾನ ನೀಡಿದ್ದು ನಿಜವೇ ಅಂತ ಕೆದಕ್ತಾ ಹೋದ್ರೆ ಆ ರೀತಿಯ ಯಾವುದೇ ಅನುದಾನವನ್ನ ರಾಜ್ಯ ಸರ್ಕಾರ ನೀಡಿಲ್ಲ ಅನ್ನೋದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೀಡಿರುವಂತಹ ಅಧಿಕೃತ ಪ್ರಕಟಣೆಯಿಂದಲೇ ಸ್ಪಷ್ಟವಾಗುತ್ತೆ. ಹೌದು, ಉರ್ದುಗೆ 100 ಕೋಟಿ ಅನುದಾನ ಕೊಡಲಾಗಿದೆ ಅಂತ ಅಂಧ ಭಕ್ತರು ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳಿನ ಟಾಮ್ ಟಾಮ್ ಹೊಡೆಯೋಕೆ ಶುರುವಿಟ್ಕೊಳ್ಳುತ್ತಲೇ ಅನುದಾನ ಭಾಷೆಗಲ್ಲ ಶಾಲೆಗೆ ಅಂತ ಸಿಎಂ ಸಿದ್ದರಾಮಯ್ಯನವರೇ ಈ ಕುರಿತು ಸ್ಪಷ್ಟನೆಯನ್ನ ನೀಡಿದ್ದಾರೆ. ರಾಜ್ಯ ಸರ್ಕಾರ 2025-26ನೇ ಸಾಲಿನಲ್ಲಿ ಶಿಕ್ಷಣ ಇಲಾಖೆಗೆ 34,438 ಕೋಟಿ ಅನುದಾನವನ್ನು ನೀಡಿದೆ. ಸಮಾಜ ಕಲ್ಯಾಣ ಇಲಾಖೆ ಸೇರಿದಂತೆ ಇತರೆ ಶಾಲೆಗಳಿಗೆ 4,150 ಕೋಟಿ ಅನುದಾನ ನೀಡಿದೆ. ಅದೇ ರೀತಿ ಶಿಕ್ಷಣ ಇಲಾಖೆಯಲ್ಲಿ ಅತಿ ಹೆಚ್ಚು ದಾಖಲಿಸಿರುವ ಆಯ್ದ 100 ಉರ್ದು ಮಾಧ್ಯಮದ ಶಾಲೆಗಳಿಗೆ ಕರ್ನಾಟಕ ಪಬ್ಲಿಕ್ ಶಾಲೆ ಮಾದರಿಯಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸಿ ಅವುಗಳ ಕಲಿಕಾ ಗುಣಮಟ್ಟವನ್ನು ಹೆಚ್ಚಿಸುವ ಹಾಗೂ ಮೌಲಾನಾ ಆಜಾದ್ ಪಬ್ಲಿಕ್ ಶಾಲೆಗಳನ್ನಾಗಿ ಉನ್ನತೀಕರಿಸಲು 100 ಕೋಟಿ ಅನುದಾನವನ್ನು ನೀಡಲಾಗಿದೆ. ಇನ್ನೂ ಸರಳವಾಗಿ ಹೇಳಬೇಕು ಅಂದ್ರೆ ಉರ್ದು ಮಾಧ್ಯಮದ ಶಾಲೆಗಳ ಮೂಲ ಸೌಕರ್ಯಗಳ ಅಭಿವೃದ್ಧಿಗೆ ಅಂತ ಈ 100 ಕೋಟಿ ಅನುದಾನವನ್ನ ನೀಡಲಾಗಿದೆಯೇ ಹೊರತು ಉರ್ದು ಭಾಷೆಯ ಪ್ರಚಾರಕ್ಕಾಗಿ ಅಲ್ಲ ಅನ್ನೋದು ಸ್ಪಷ್ಟ. ಮುಖ್ಯಮಂತ್ರಿಗಳ ಪ್ರಕಟಣೆಯಲ್ಲಿ ತಿಳಿಸಿರುವ ಹಾಗೆ ಅನುದಾನ ಭಾಷೆಗಲ್ಲ, ಶಾಲೆಗೆ. ಅದರಲ್ಲೂ ಈಗ ಅನುದಾನ ನೀಡಲಾಗಿರುವ ಶಾಲೆಗಳು ಶಿಕ್ಷಣ ಇಲಾಖೆ ನಿರ್ವಹಿಸ್ತಾ ಇರುವಂತಹ ಸರ್ಕಾರಿ ಉರ್ದು ಶಾಲೆಗಳಾಗಿವೆ. ಈ ಶಾಲೆಗಳಲ್ಲಿ ಮಕ್ಕಳಿಗೆ ಕೇವಲ ಉರ್ದು ಭಾಷೆಯನ್ನ ಕಲಿಸುವುದಿಲ್ಲ ಅನ್ನೋದು ಕೂಡ ನಿಮ್ಮ ನೆನಪಿನಲ್ಲಿರಲಿ. ಕನ್ನಡ, ಉರ್ದು ಮತ್ತೆ ಇಂಗ್ಲಿಷ್ ಮೂರು ಭಾಷೆಗಳನ್ನ ಈ ಶಾಲೆಗಳಲ್ಲಿ ಬೋಧನೆ ಮಾಡಲಾಗುತ್ತೆ.
ಇನ್ನೊಂದು ವಿಚಾರ ನಿಮ್ಮ ಗಮನದಲ್ಲಿರಲಿ. ಕರ್ನಾಟಕದಲ್ಲಿರುವ Urdu ಶಾಲೆಗಳ ಸಂಖ್ಯೆ 4422. ಹಾಗೆಯೇ ತಮಿಳು ಮಾಧ್ಯಮದ 57, ಹಿಂದಿ ಮಾಧ್ಯಮದ 23, ಮರಾಠಿ ಮಾಧ್ಯಮದ 920, ತೆಲುಗು ಮಾಧ್ಯಮದ 42, ಮಲಯಾಳಂ ಮಾಧ್ಯಮದ 3, ಕೊಂಕಣಿ ಮಾಧ್ಯಮದ 2, ಇಂಗ್ಲಿಷ್ ಮಾಧ್ಯಮದ 11,737 ಶಾಲೆಗಳಿವೆ. ಆದರೆ ನಮ್ಮ ಕನ್ನಡದ 53,437 ಶಾಲೆಗಳು ರಾಜ್ಯದಲ್ಲಿವೆ. ಇನ್ನು ತುಳು ಭಾಷೆಗೆ ಅನುದಾನವನ್ನೇ ನೀಡಿಲ್ಲ ಅನ್ನೋ ವಾದ ಕೂಡ ಶುದ್ಧ ಸುಳ್ಳು. ಉಳಿದ ಪ್ರಾದೇಶಿಕ ಭಾಷೆಗಳಿಗೆ ತಲಾ 45 ಲಕ್ಷ ಕೊಟ್ಟಿದ್ದಾರೆ ಅನ್ನೋದು ಕೂಡ ಸುಳ್ಳು. ಯಾಕಂದ್ರೆ ರಾಜ್ಯ ಸರ್ಕಾರ 2025-26ನೇ ಸಾಲಿನ ಬಜೆಟ್ನಲ್ಲಿ ವಿವಿಧ ಸಾಹಿತ್ಯ ಅಕಾಡೆಮಿಗಳಿಗೆ ಎಷ್ಟು ಅನುದಾನವನ್ನು ಒದಗಿಸಿದೆ ಅಂತ ಹುಡುಕಾಟ ನಡೆಸಿದಾಗ ಅಸಲಿ ಸತ್ಯ ಹೊರಬಿತ್ತು. ರಾಜ್ಯ ಸರ್ಕಾರ ತುಳು ಸಾಹಿತ್ಯ ಅಕಾಡೆಮಿಗೆ 58 ಲಕ್ಷ ಅನುದಾನವನ್ನು ನೀಡಿದೆ. ಕೊಂಕಣಿ, ಕೊಡವ, ಬ್ಯಾರಿ ಅಕಾಡೆಮಿಗಳಿಗೂ ತಲಾ 58 ಲಕ್ಷ ಅನುದಾನವನ್ನು ಒದಗಿಸಿದೆ. ಅದರಲ್ಲೂ ಕನ್ನಡದ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡೋ ಕರ್ನಾಟಕ ಸಾಹಿತ್ಯ ಅಕಾಡೆಮಿಗೆ ಎಲ್ಲಕ್ಕಿಂತ ಹೆಚ್ಚು, ಅಂದರೆ 80 ಲಕ್ಷ ರೂಪಾಯಿ ಅನುದಾನವನ್ನು ನೀಡಿದೆ. ಇದು ವಾಸ್ತವ. ಶಿಕ್ಷಣ ಇಲಾಖೆ ಅಡಿಯಲ್ಲಿ ಬರುವಂತಹ Urdu ಮಾಧ್ಯಮದ ಶಾಲೆಗಳ ಮೂಲ ಸೌಕರ್ಯಕ್ಕೆ ಅಂತ ಸರ್ಕಾರ ಅನುದಾನ ನೀಡಿದ್ರೆ ಅದನ್ನು Urdu ಭಾಷೆಗೆ ಕೊಟ್ಬಿಟ್ರು ಅನ್ನೋದು, ಕನ್ನಡವನ್ನ ಮತ್ತೆ ತುಳು ಭಾಷೆಯನ್ನ ಕಡೆಗಣಿಸಿದ್ರು ಅಂತ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಭಾಷಾ ಸಾಮರಸ್ಯವನ್ನ ಮತ್ತೆ ಕೋಮು ಸೌಹಾರ್ದತೆಯನ್ನ ಹಾಳುಗೆಡವೋ ವ್ಯವಸ್ಥಿತ ಷಡ್ಯಂತ್ರವನ್ನ ಮಾಡಲಾಗ್ತಿದೆ ಅನ್ನೋದರಲ್ಲಿ ಯಾವುದೇ ಅನುಮಾನವಿಲ್ಲ. ಈ ಹಸಿ ಸುಳ್ಳಿನ ಸುದ್ದಿಗೆ ಪ್ರಾಮುಖ್ಯತೆಯನ್ನ ನೀಡಿ ಬೆಂಬಲಿಸ್ತಾ ಇರುವಂತಹ ರಾಜ್ಯ ಬಿಜೆಪಿಯು ಕೂಡ ತನ್ನ ಜವಾಬ್ದಾರಿಯನ್ನು ಅರಿತು ನಡೆದುಕೊಳ್ಳುವಂತಹ ಅವಶ್ಯಕತೆ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ರಾಜ್ಯದ ಜನರು ಈ ಸುಳ್ಳು ಸುದ್ದಿಗೆ ಕಿವಿಗೊಡದೆ ವಾಸ್ತವವನ್ನು ಅರಿಯುವ ಪ್ರಯತ್ನವನ್ನ ಮಾಡಬೇಕಿದೆ.